ಶಬರಿಮಲೆಯಲ್ಲಿ ಮಂಡಲ ಮತ್ತು ಮಾಸ ಪೂಜೆ ಮುಗಿದ ನಂತರ ಸ್ವಾಮಿಯನ್ನ ಭಸ್ಮದಿಂದ ಮುಚ್ಚಿ ಒಂದು ಯೋಗದಂಡವನ್ನು, ರುದ್ರಾಕ್ಷಿ ಮಾಲೆಯನ್ನು ಕೊಟ್ಟು ಸನ್ನಿಧಾನವನ್ನು ಮುಚ್ಚುತ್ತಾರೆ. ಇದರ ಅರ್ಥ, ಎಷ್ಟೇ ವಿಜೃಂಭಣೆಯಿಂದ ಕೊಂಡಾಡಿದರೂ, ವಸ್ತ್ರಾಭರಣ ವಜ್ರ ವೈಡೂರ್ಯಗಳಿಂದ ಅಲಂಕರಿಸಿದರು, ಯಾವ ಪರಿಸ್ಥಿತಿಯಲ್ಲೂ ತನ್ನ ಸ್ಥಿತಿಯನ್ನು ಮರೆಯದೆ ಯೋಗೀಶ್ವರನಾಗಿ ಮರಳಿ ತಪಸ್ಸಿಗೆ ಹೋಗುತ್ತಾನೆ ಸ್ವಾಮಿ. ನಾವು ಎಷ್ಟೇ ಆಸೆ, ಅಂತಸ್ತು ಎಂಬ ಹಲವಾರು ಮಾಯೆಯಲ್ಲಿ ಮನಸ್ಸು ಅಲೆದಾಡಿದರೂ ಕೊನೆಯಲ್ಲಿ ನಮ್ಮ ಆತ್ಮವೇನೋ ಭಸ್ಮವಾಗುವ ದೇಹದಲ್ಲಿದೆ ಎಂದು ನಮಗೆಲ್ಲ ತಿಳಿಸಲು ಸ್ವಾಮಿ ತತ್ವಾರ್ಥವಾಗಿ ತವಕೋಲ ದರ್ಶನವನ್ನ ನೀಡುತ್ತಿದ್ದಾನೆ ಎಂಬುದೇ ಸತ್ಯ. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆಯಲ್ಲಿ ಮಂಡಲ ಮತ್ತು ಮಾಸ ಪೂಜೆ ಮುಗಿದ ನಂತರ ಸ್ವಾಮಿಯನ್ನ ಭಸ್ಮದಿಂದ ಮುಚ್ಚಿ ಒಂದು ಯೋಗದಂಡವನ್ನು, ರುದ್ರಾಕ್ಷಿ ಮಾಲೆಯನ್ನು ಕೊಟ್ಟು ಸನ್ನಿಧಾನವನ್ನು ಮುಚ್ಚುತ್ತಾರೆ. ಇದರ ಅರ್ಥ, ಎಷ್ಟೇ ವಿಜೃಂಭಣೆಯಿಂದ ಕೊಂಡಾಡಿದರೂ, ವಸ್ತ್ರಾಭರಣ ವಜ್ರ ವೈಡೂರ್ಯಗಳಿಂದ ಅಲಂಕರಿಸಿದರು, ಯಾವ ಪರಿಸ್ಥಿತಿಯಲ್ಲೂ ತನ್ನ ಸ್ಥಿತಿಯನ್ನು ಮರೆಯದೆ ಯೋಗೀಶ್ವರನಾಗಿ ಮರಳಿ ತಪಸ್ಸಿಗೆ ಹೋಗುತ್ತಾನೆ ಸ್ವಾಮಿ. ನಾವು ಎಷ್ಟೇ ಆಸೆ, ಅಂತಸ್ತು ಎಂಬ ಹಲವಾರು ಮಾಯೆಯಲ್ಲಿ ಮನಸ್ಸು ಅಲೆದಾಡಿದರೂ ಕೊನೆಯಲ್ಲಿ ನಮ್ಮ ಆತ್ಮವೇನೋ ಭಸ್ಮವಾಗುವ ದೇಹದಲ್ಲಿದೆ ಎಂದು ನಮಗೆಲ್ಲ ತಿಳಿಸಲು ಸ್ವಾಮಿ ತತ್ವಾರ್ಥವಾಗಿ ತವಕೋಲ ದರ್ಶನವನ್ನ ನೀಡುತ್ತಿದ್ದಾನೆ ಎಂಬುದೇ ಸತ್ಯ. ಸ್ವಾಮಿಯೇ ಶರಣಮಯ್ಯಪ್ಪ.